ನನ್ನ ವಿಗ್ರಹಕ್ಕೆ ತಾನು ಹೋಗುವಾಗ ಅದರದ್ದು ಆಯಸ್ಸು ಮುಗಿಯೋದು ಯಾವಾಗ? ಯಾಕೆ ಮುಗಿಯದೇ ಇಲ್ವಾ? ಅಲ್ಲಿ ಕೊನೆಯವರೆಗೂ ಅದು ನಿರ್ವಾಣ ಆಗುವವರೆಗೂ ಅದು ಇದ್ದೇ ಇರುತ್ತೆ ಆಯುಸ್ಸು. ಅದು ಔದಾರ್ಯ ಶರೀರಕ್ಕೂ ಈ ಕಾರ್ಮಣ ಶರೀರ ವೈಕೃತ ಶರೀರಕ್ಕೂ ಬಗ್ಗೆ ಸ್ವಲ್ಪ.
इसी को तो कर्म बोलते हैं ना। ಕರ್ಮದ ಸಂಘ ಅನಾದಿಯಿಂದ ಇದೆ. ಎಲ್ಲಿವರೆಗೆ ಕರ್ಮದ ಸಂಘ ಇದೆ ಅದು ಇದ್ದೇ ಇದೆ ತಾನೆ. ಅಭಿ ಇಲ್ಲಿ ಯಾವ ಕರ್ಮಗಳನ್ನು ಮಾಡ್ತಾ ಇದ್ದಾನೆ ಆ ಕರ್ಮ ಅಂತೂ ಜೀವಿಯ ಜೊತೆಗೆ ಇದೆ ತಾನೆ. ಕರ್ಮ ಸೆ ಮುಕ್ತ ತೋ ನಹೀ ಹುವಾ. ಇಲ್ಲಿ ಯಾವ ಕರ್ಮಗಳನ್ನ ಮಾಡ್ತಾ ಇದ್ದೀನಿ ಆ ಕರ್ಮಗಳಂತೂ ಜೊತೆಗೆ ಇದೆ, ತೋ ಜೊತೆಗೆ ಬರುತ್ತೆ ವಿಗ್ರಹಗತಿಯಲ್ಲೂ. छूटा ಗಯ ಕರ್ಮ ಸೆ. ಕರ್ಮ ಯಾವುದನ್ನ ಇಲ್ಲಿ ಮಾಡ್ತಾ ಇದ್ದೀನಿ ಇದನ್ನ ಅಕಾಮ ಸಕಾಮ ನಿರ್ಜರೆ ಮಾಡಿದ್ರೆ ತೋ ಕರ್ಮ ಹೊರಟೋಗುತ್ತೆ. ಲೇಕಿನ್ ಸಕಾಮ ನಿರ್ಜರೆ ಅಂತೂ ಮಾಡ್ಲಿಲ್ವಲ್ಲ. ಸಕಾಮ ನಿರ್ಜರೆ ಮಾಡ್ಲಿಲ್ಲ ಅಂದ್ರೆ ಕರ್ಮ ಎಲ್ಲಿದೆ? ಕರ್ಮ ಜೀವಿಯ ಜೊತೆಗೇ ಇದೆ. ನಾವು ದ್ರವ್ಯ ಕರ್ಮಗಳನ್ನ ನೋಡ್ತಾ ಇದ್ದೀವಿ. ದ್ರವ್ಯ ಕರ್ಮಕ್ಕೂ ತೋ ಛೋಡೋ, ರಾಗ ದ್ವೇಷ ಹೊರಟೋಯ್ತೇನು? ये तो देखो ना, राग द्वेष गया क्या? नहीं गया ना, तो कर्म कैसे जाएगा? कर्म तो साथ में ही है। ಜಬ್ ತಕ್ ರಾಗ ದ್ವೇಷ ಇದೆ ಅಲ್ಲಿ ತನಕ ಕರ್ಮ ಜೊತೆಗೆ ಇದೆ. राग द्वेष ही कर्म है, कर्म कुछ अलग नहीं होता। ರಾಗ ದ್ವೇಷವೇ ಕರ್ಮ ಇದೆ, कर्म कुछ अलग नहीं होता। कर्म क्या है? ರಾಗ ದ್ವೇಷ. ದ್ರವ್ಯ ಕರ್ಮ ಯಾರಿಗೆ ಕಾಣಿಸ್ತಾ ಇದೆ? ಯಾರಿಗೂ ಕಾಣಿಸ್ತಾ ಇಲ್ಲ. ಯಾವುದು ಕಾಣಿಸ್ತಾ ಇಲ್ಲ ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಿದ್ರೆ ಚೆನ್ನಾಗಿರುತ್ತೆ. ದ್ರವ್ಯ ಕರ್ಮ, ದ್ರವ್ಯ ಕರ್ಮ ಕ್ಯೂ? ದ್ರವ್ಯ ಕರ್ಮದ ಬಗ್ಗೆ ಯಾಕೆ ಜಾಸ್ತಿ ಚರ್ಚೆ ಆಗುತ್ತೆ? ಭಾವಕರ್ಮದ ಬಗ್ಗೆ ಯಾಕೆ ಚರ್ಚೆ ಆಗೋದಿಲ್ಲ? क्योंकि द्रव्य कर्म दिखाई नहीं देता, तो मामला बहुत सुलभ हो गया अभी। क्यों? ಕಣ್ಣಿಗೆ ಕಾಣಿಸೋದಿಲ್ವಲ್ಲ. ಎಷ್ಟು ಕರ್ಮ ಕಳೀತು ಎಷ್ಟು ಉಳೀತು ಲೆಕ್ಕ ಇಡೋರು ಯಾರು?
ಲೇಕಿನ್ ಭಾವಕರ್ಮ ಅಂತೂ ಪದೇ ಪದೇಗೆ ಜನರಿಗೆ ಕಾಣಿಸ್ತಿದ್ರು, ನನಗಂತೂ ಕಾಣಿಸ್ತಾ ಇದೆ. ಭಾವಕರ್ಮ ಅಂತೂ ಹರ್ ಸಮಯ ದಿಖಾಯಿ ದೇತಾ. ಅದರ ಚರ್ಚೆ ಜಾಸ್ತಿ ಮಾಡಕ್ ಶುರು ಮಾಡಿದ್ರೆ ಸಮಸ್ಯೆ ಆಗುತ್ತೆ. ಹೆಜ್ಜೆ ಹೆಜ್ಜೆಗೂ ಕಾಣಿಸ್ತಾ ಇದೆ. ತೋ ಔದಾರಿಕ ಶರೀರ ಇರಲಿ, ವೈಕ್ರಿಯಿಕ ಶರೀರ ಇರಲಿ, ಕಾರ್ಮಣ ಶರೀರ ಇರಲಿ, ತೈಜಸ ಶರೀರ ಇರಲಿ, ಎಲ್ಲವುಗಳನ್ನ ನಡೆಸುವ ರಾಜ ರಾಗದ್ವೇಷ ಇದ್ದಾನೆ. ಈ ಎಲ್ಲ ಶರೀರಗಳನ್ನು ನಡೆಸೋರು ಯಾರು? ರಾಗದ್ವೇಷ. ಏ ರಾಜ. ರಾಗದ್ವೇಷ ಇಲ್ಲ ಅಂದ್ರೆ ಕರ್ಮನ ಶರೀರದ್ದು ಏನು ನಡೆಯೋದಿಲ್ಲ. ಬೈ ರಾಗದ್ವೇಷದ ಪ್ರತಿಬಿಂಬದ ಹೆಸರು ಕರ್ಮನ ಶರೀರ ಇದೆ. ऐसा समझो जिरॉक्स कॉपी वो होता था ना, ಕಾರ್ಬನ್ ಕಾಪಿ. ಇವಾಗ ಯೂಸ್ ಮಾಡೋದಿಲ್ಲ ಯಾರು. ಈಗ ಮೇಲ್ ಬರೆದ್ರೆ ಕೆಳಗೆ ಇನ್ನೊಂದು ಕಾಪಿ ತಯಾರಾಗುತ್ತೆ. ಇಲ್ಲಿ ರಾಗ ದ್ವೇಷ ಮಾಡ್ತಾ ಇದ್ದಾನೆ, ಅಲ್ಲಿ ಇನ್ನೊಂದು ಕಾಪಿ ತಯಾರಾಗ್ತಿದೆ. ಅದಕ್ಕೆ ಕರ್ಮನ ಶರೀರ ಅಂತಾರೆ. ವही कर्मन शरीर है। तो जो राग द्वेष में लिखा होगा वही तो कर्मन शरीर में मिलेगा। ರಾಗ ದ್ವೇಷದಲ್ಲಿ ಏನು ಬರ್ದಿದೆ, ಹೆಜ್ಜೆ ಹೆಜ್ಜೆಗೂ ರಾಗದಲ್ಲಿ ದ್ವೇಷದಲ್ಲಿ ಏನು ಬರೀತಾ ಇದ್ದೀವಿ, ಅದೇ ಕರ್ಮನ ಶರೀರದಲ್ಲಿ ಕಾಣಿಸುತ್ತೆ. ಎಲ್ಲಿ ಹೋದ್ರೆ ಏನು ವ್ಯತ್ಯಾಸ ಆಗುತ್ತೆ? ವಿಗ್ರಹ ಗತಿಯಲ್ಲಿ ಹೋದ್ರೆ ಏನು ವ್ಯತ್ಯಾಸ ಆಗುತ್ತೆ? ಇಲ್ಲ ಸಿದ್ಧಶಿಲೆಗೆ ಹೋದ್ರೆ ಏನು ವ್ಯತ್ಯಾಸ ಆಗುತ್ತೆ? ರಾಗದ್ವೇಷ ಅಂತೂ ಯಥಾವತ್ತಾಗಿದೆ. ತೋ ಆಯು ಕರ್ಮ ಒಂದೇ ಅಲ್ಲ, 8 ಕರ್ಮಗಳು ಜೀವಿ ಜೊತೆಗೆ ಸತತವಾಗಿರುತ್ತೆ. ಕಭಿ ನಷ್ಟ ನಹೀ ಹೋತಾ ಕರ್ಮ. ಸತತವಾಗಿ ಅನಾದಿ ಕಾಲದಿಂದ ಒಂದು ಕ್ಷಣವೂ ಬಿಡದಂತೆ ಕರ್ಮಗಳು ಜೀವಿಯ ಜೊತೆಗಿದೆ. ಅದರ ಪ್ರತೀಕ ಏನು? ನನ್ನ ರಾಗದ್ವೇಷ. ಹುಟ್ಟಿದ ಮಗುಗೆ ರಾಗದ್ವೇಷ ಇದೆಯೋ ಇಲ್ವೋ? ಕೋಮಾದಲ್ಲಿ ಹೋಗ್ಬಿಟ್ರೆ ರಾಗದ್ವೇಷ ಇಲ್ಲದೆ ಇರೋ ಕ್ಷಣ ಯಾವುದಿದೆ? ಮತ್ಲಬ್ ಕರ್ಮ ಸತತವಾಗಿ ನನ್ನ ಜೊತೆಗೆ ಕಾರ್ಬನ್ ಕಾಪಿ ರೆಡಿ ಮಾಡ್ತಾ ಇದೆ.
ನಾನು ಕಾರ್ಬನ್ ಕಾಪಿ ನೋಡಕ್ ತಯಾರಿದ್ದೀನಿ. ಇದ್ಯಾಕೆ ಹಿಂಗ್ ತಪ್ಪಾಯ್ತು, ಇದ್ಯಾಕೆ ಹಂಗಾಯ್ತು, ಇದು ಈ ತರ ಉದಯಕ್ಕೆ ಬರ್ದಿದ್ರೆ ಒಳ್ಳೇದಿತ್ತಲ್ಲ, ಇಂಥದ್ಯಾಕೆ ಕರ್ಮ ಉದಯಕ್ಕೆ ಬಂತು ನಂಗೆ? ಅರೆ, ಕಾರ್ಬನ್ ಕಾಪಿ ಏನ್ ನೋಡ್ತಾ ಇದೀಯ? ಬರೀತಾ ಇದೆಯಲ್ಲ ನೀನೇ, ಪೆನ್ ನಿನ್ ಕೈಯಲ್ಲೇ ಇದೆ. ಬರೆಯುವಾಗ ಗಮನ ಕೊಟ್ರೆ ಕರ್ಮನ ಶರೀರ ನಿಧಾನವಾಗಿ ಕ್ಷೀಣ ಆಗುತ್ತಾ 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 ನಷ್ಟ ಆಗುತ್ತೆ. ವಿಗ್ರಹ ಗತಿಗೆ ಹೋಗುತ್ತಾ ಇದ್ದೀವಿ, ಇದರ ಅರ್ಥನೇ ಶರೀರ ಇದೆ. ವಿಗ್ರಹ ಗತಿ ಕಾ ಅರ್ಥ ಹಿ ಶರೀರ ಹೋತಾ ಹೈ.
ವಿಗ್ರಹ ಅಂದರೆ ಶರೀರ.
ಅಶರೀರಿ ಕಾ ವಿಗ್ರಹ ಗತಿ ಮೇ ಗಮನ್ नहीं होता. ವಿಗ್ರಹ ಗತಿಯ ಅರ್ಥವೇ ಶರೀರ ಇದೆ ಅಂತ. जिसको शरीर नहीं उसको ವಿಗ್ರಹ ಗತಿ भी नहीं होती. ಅರ್ಥ ಆಗ್ತಿದೆ? ವಿಗ್ರಹ ಗತಿಯ ಅರ್ಥನೇ ಇವನು ಕರ್ಮವನ್ನು ತಗೊಂಡ್ಬರ್ತಾ ಇದ್ದಾನೆ ಅಂತ, ಇವನ ಜೊತೆಗೆ 8 ಕರ್ಮಗಳಿದೆ ಅಂತ. ಯಾವ ಕರ್ಮದ ಕೊರತೆ ಇಲ್ಲ, 8 ಕರ್ಮ ಇದೆ. तो इसमें कोई ವಿಶೇಷ ಬಾತ್ नहीं. ವಿಗ್ರಹ ಗತಿ ಇರಲಿ ಅಥವಾ ಯಾವುದೇ ಗತಿಯಲ್ಲಿ ಜನ್ಮ ಆಗಿರಲಿ, ಒಂದು ಕರ್ಮನೂ ಕಮ್ಮಿ ಇರೋದಿಲ್ಲ. ಎಲ್ಲ ಕರ್ಮನೂ ಜೀವಿಯ ಜೊತೆಗೆ ಇರುತ್ತೆ. ಕೆಲವೊಂದು ಉದಯಕ್ಕೆ ಬರುತ್ತೆ, ಕೆಲವೊಂದು ಉದಯಕ್ಕೆ ಬರೋದಿಲ್ಲ. ಜೊತೆಗಂತೂ ಸದಾಕಾಲ ಇರುತ್ತೆ. ಕರ್ಮ ಬಿಟ್ಟು ಎಂದೂ ಜೀವ ಇಲ್ಲ. ಯೈತು ಸಮಸ್ಯೆ ಏನ, ಆ ಕರ್ಮ ಸತತವಾಗಿ ಜೀವಿ ಜೊತೆಗಿದೆ, ಮತ್ತು ಆ ಕರ್ಮ ಕಾರ್ಬನ್ ಕಾಪಿ ನೋಡಿ ನಾವು ಬಿಹೇವ್ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಕಾರ್ಬನ್ ಕಾಪಿ ರೆಡಿ ಆಗುತ್ತೆ. तो थोड़ा ದ್ರವ್ಯ ಕರ್ಮ ಕೋ ಗೌಣ ಕರೋ. ಸ್ವಲ್ಪ ಕಾಲಕ್ಕೆ ಈ ದ್ರವ್ಯ ಕರ್ಮ ಯಾವ್ದು ಕಣ್ಣಿಗೆ ಕಾಣಿಸೋದಿಲ್ಲ, ಅನುಭವಕ್ಕೆ ಬರೋದಿಲ್ಲ, ಅದನ್ನ ಸ್ವಲ್ಪ ಬದಿಗಿಡೋದು. ಈ ಬದಿಗಿಡೋ ಕೆಲಸ ದ್ರವ್ಯಾನುಯೋಗ ಮಾಡುತ್ತೆ. ಇಸಿಲಿಯೇ ಪ್ರಾಜ್ಞ ಸಮಸ್ತ ಶಾಸ್ತ್ರ ಹೃದಯ, ಆಚಾರ್ಯರಿಗೆ ಗೊತ್ತಿದೆ. ಕರುಣಾನುಯೋಗದಲ್ಲಿ ಹೇಳಿದ್ರು 148 ಪ್ರಕಾರದ ಕರ್ಮ ಪ್ರಕೃತಿಗಳು. ಮತ್ತೆ ಸಮಯ ಸಾರದಲ್ಲಿ ಬಂದ್ರು ಯಾವ ಕರ್ಮನೂ ಇಲ್ಲ ಜೀವಿ ಜೊತೆಗೆ. ಕಿಸ್ ಕರ್ಮ ಕಿ ಬಾತ್ ಕರ್ತೆ ಹೋ ತುಮ್? कोई कर्म नहीं होता, कोई कर्म जीव को बांधता नहीं. तो ಬಾಂಧತಾ नहीं ಅಂದ್ರೆ ಜೀವಿ ಜೊತೆಗಿಲ್ವೇನು? ಜೊತೆಗಿದೆ, ಆದ್ರೆ ನೋಡಿದ್ರೆ ಮತ್ತೆ ಬಂಧನ ಆಗುತ್ತೆ. तो ನೋಡ್ಬೇಡ ನೀನು. क्या साथ में तो है, देखोगे तो दोबारा बंद होगा. बोलो.
ಕುಟುಂಬ ಇದೆ, ಕುಟುಂಬದ ಸದಸ್ಯರ ಜೊತೆಗೆ ಒಬ್ಬರ ಜೊತೆಗೆ ನಮಗೆ ಆಗ ಬರ್ತಾ ಇಲ್ಲ, ಅದರ ಜೊತೆಗೆ ಇರಬೇಕು. ತೋಲ ಉಪಾಯ ಏನಿದೆ? ಉಪಾಯ ಹೇ ದೇಖೋ ಮತ್. ಕ್ಯಾ ದೇಖೋ ಮತ್? ನೋಡಿದ್ರೆ ಪುನಃ ರಾಗದ್ವೇಷ ಪ್ರಾರಂಭ ಆಗುತ್ತೆ.
ನೋಡೋದೇ ಬೇಡ.
तो सोचो कि वो है ही नहीं यहां पर. क्या क्या सोಚೋ कि ಮನೆಯಲ್ಲೇ ಇಲ್ಲ, ನೀನು ಮನೆಯಲ್ಲೇ ಇಲ್ಲ ಅಂತ ತಿಳಿದ್ರೆ ಸುರಕ್ಷಿತವಾಗಿರ್ತೀಯ. ಮತ್ತು ಸ್ವಲ್ಪ ಆದ್ರೂ ಅವ್ರ ಬಗ್ಗೆ ವಿಚಾರ ಬಂದ್ರೆ ಪುನಃ ಮೋರಿ ಒಳಗಡೆ ಬಿದ್ದು ಬಿಡ್ತೀಯ. ಉಪದೇಶ ಅರ್ಥ ಆಗ್ಲಿಲ್ಲ ಅಂದ್ರೆ ಜೀವ ಏನ್ ತಿಳ್ಕೊಂಡ? ಸಮಯ ಸಾರ ಶ್ರಾವಕರು ಓದಬಾರ್ದು. ಕ್ಯೂ? ಇಲ್ಲಿ ಕರ್ಮನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅರೆ ಭಾಯಿ, ಆಚಾರ್ಯ ने इतनी करुणा बुद्धि से लिखा हुआ है हमारे लिए. ಆದ್ರೆ ಕರ್ಮ ಇಲ್ಲ ಅಂದ ತಕ್ಷಣ ಇವನು ಅನೇಕ ವಿಚಾರ ನಡೆಯಕ್ಕೆ ಶುರು ಆಗುತ್ತೆ. ಇಲ್ಲ ಅಂದ್ರೆ ಹೆಂಗೆ? ಇರೋ ಕರ್ಮವನ್ನ ನೋಡಿದ್ರೆ ಮತ್ತಷ್ಟು ಕರ್ಮ ಬಂದಾಗುತ್ತೆ. ಕರ್ಮದ ಕಡೆಗೆ ಗಮನ ಯಾರಿಗೆ ಹೋಗುತ್ತಾ ಇದೆ ಅವನಿಗೆ ಪುನಃ ಕರ್ಮದ ಬಂದಾಗೋದಿದೆ. ಶಾಶ್ವತ ಸತ್ಯ ಇದೆ. ಪೂಜೆಯಲ್ಲಿ ಬರುತ್ತಲ್ಲ, ಕರ್ಮ ನಾಶವ ಮಾಡಲು ನಾ ಕರ್ಮರಹಿತನ ಪೂಜಿಪೆ.
ಕರ್ಮರಹಿತನ
ಕರ್ಮ ನಾಶ ಆಗಬೇಕಾದ್ರೆ ಯಾರನ್ನ ನೋಡೋದು? ಯಾರಲ್ಲಿ ಕರ್ಮ ಇಲ್ಲ. ಮತ್ತು ಕರ್ಮ ಇರೋದನ್ನೇ ಪುನಃ ಪುನಃ ನೋಡ್ತಾ ಇದ್ರೆ ಮತ್ತೇನಾಗುತ್ತೆ? ಮತ್ತೆ ಕರ್ಮದ ಬಂದಾಗುತ್ತೆ. ಛೂಟೋಗೆ ಕಬ್ ದೇಹ ಸಿಕ್ಕಿದೆ ಕರ್ಮದ ಉದಯದಿಂದ, ಅಥವಾ ಮತ್ತೇನ್ ಮಾಡೋದು? ಮತ್ತೆ ದೇಹನೇ ನೋಡೋದು, ಮತ್ತೇನ್ ಸಿಗುತ್ತೆ?
ಅದೇ.
ಮತ್ತೆ ಅದೇ ಸಿಗುತ್ತೆ. ಕಿ ಸ್ತ್ರೀ ಪರ್ಯಾಯ ಸಿಕ್ತು, 24 ಅವರ್ಸ್ ತಲೆಯಲ್ಲಿ ಇದೇ ನಡೀತಾ ಇದೆ ಕಿ ಸ್ತ್ರೀ ಪರ್ಯಾಯ ಸಿಕ್ಬಿಡ್ತು ನನಗೆ, ತೋ ದುಬಾರ ಕ್ಯಾ ಮಿಲೇಗಾ?
ಮತ್ತೆ
ಮತ್ತೆ ಅದೇ ಸಿಗೋದಿದೆ. ಸುಮ್ಮನೆ ಜೀವನದಲ್ಲಿ ನಮ್ಮ ಜ್ಞಾನ ಯಾವ ಕಡೆಗಿರುತ್ತೆ, ಪ್ರಾಪ್ತಿ ಅದರದ್ದೇ ಆಗೋದಿದೆ. ಈ ದ್ರವ್ಯ ಕರ್ಮದ ಚರ್ಚೆ ಮಾಡೋದು ಇವನಿಗೆ ತುಂಬಾ ಸುಲಭ ಇದೆ. ಅದಕ್ಕೆ ಏ ಲಂಬಿ ಲಂಬಿ ಚರ್ಚಾ ಚಲ್ತಿ है, ಇತನೆ ಕರ್ಮ ಉತನೆ ಕರ್ಮ ये वो, और भाव कर्म नहीं, उसकी ज्यादा चर्चा नहीं करनी.
चलता तो सब भाव कर्म सही है, जो हम भाव करते वही करते हैं।
ಲೇಕಿನ್ ಚರ್ಚಾ नहीं करना। क्यों?
ಪಕಡ ಜಾಯೇಗಾ.
पकड़ में आ जाएगा।
उसको छुपाते हैं।
तो ಈ ತರ ಆವರಿಸಿಕೊಂಡು ಎಷ್ಟು ದಿನ ಓಡೋದಿದೆ ನಾವು ಜಿನವಾಣಿಯಿಂದ? ऐसा नहीं, खोल के बोलो ना कितना ರಾಗ ದ್ವೇಷ. ಮನ ವಚನ ಕಾಯಗಳಲ್ಲಿ ಎಷ್ಟು ಏಕರೂಪತೆ ಬರುತ್ತೆ ಅಷ್ಟೇ ಜೀವನ ಉನ್ನತ, ಆನಂದ, ಅದ್ಭುತ, ನಿರಾಕುಲ ಇರುತ್ತೆ. ಅದೇ ನಿಜವಾದ ಜೀವನ ಇದೆ. ಉಸಿಕೋ ಸಾಧನ है ना? ತೋ ದ್ರವ್ಯ ಕರ್ಮದ ಚರ್ಚೆ ಮಾಡೋದು ತಪ್ಪಿಲ್ಲ, ಆದ್ರೆ ದ್ರವ್ಯ ಕರ್ಮಕ್ಕಿಂತ 10ರಷ್ಟು ಚರ್ಚೆ ಭಾವಕರ್ಮದ ಮಾಡ್ಬೇಕಿದೆ. ಅದು ಮಾಡೋದಿಲ್ಲ ನಾವು. ಕ್ಯೂಂಕಿ ಇದನ್ನೆಲ್ಲ ಮಾತಾಡುವಾಗ ಹಾ ಸ್ವಾಧ್ಯಾಯ ಮಾಡ್ತಿದ್ದೀನಿ ಅಂತಾನು ಅನ್ಸುತ್ತೆ, ಮತ್ತೆ ಏನು ಬದಲು ಮಾಡೋ ಅವಶ್ಯಕತೆನೂ ಅನ್ಸೋದಿಲ್ಲ.
ಅದಕ್ಕೆ ತಪ್ಪು.
तो सब चंगा, ಕುಚ್ ನೈ ಬದಲ. ಭಾವಕರ್ಮದ ಚರ್ಚೆ ಬರ್ತಾ ಇದ್ದಂತೆನೆ ಸಮಸ್ಯೆ ಪ್ರಾರಂಭ ಆಗ್ಬಿಡುತ್ತೆ. ಭಾವಕರ್ಮ ಹೇಳುತ್ತೆ ನೋಡಿ, ಈಗ ಹಿಂಗ್ ಮಾಡ್ದಲ್ಲ, ಇದಕ್ಕೆ ಈ ಕರ್ಮ ಬಂದಾಯಿತು, ಮುಂದೆ ಹೆಜ್ಜೆ ಇಡುವಾಗ ಸಮಸ್ಯೆ ಆಗುತ್ತೆ ಈಗ.
ಅದ್ರದ್ದೇ.
तो बोलते हैं ना, करते समय तो हंस हंस के करता है, भोगते समय
ರೋ ರೋ ಕೆ
तो भोगते समय जिनको नहीं रोना हो वो भाव कर्म की चर्चा करे तो रोना नहीं पड़ेगा।
ಕರ್ಮ ಜೊತೆಲಿದೆ ಅನ್ನೋದಕ್ಕಿಂತ ಕರ್ಮನೇ ಕರ್ಕೊಂಡು ಹೋಗುತ್ತಲ್ಲ. ವಿಗ್ರಹಗತೋ ಕರ್ಮ ಯೋಗ. ಕರ್ಮ ಎಲ್ಲಿ ಕರ್ಕೊಂಡು ಹೋಗುತ್ತೆ, ನಾವೇ ಅಲ್ಲಿ ಹೋಗ್ತೀವಿ.
ಅದು ಎರಡೂ ಕಡೆಯಿಂದ ಇದೆ, ನಾವು ಹೇಗೆ ನೋಡ್ತೀವಿ ಹಾಗೆ. ಕರ್ಮ ಜೀವಿಯನ್ನು ಕರ್ಕೊಂಡು ಹೋಗ್ತಾ ಇದೆ ಅಥವಾ ಜೀವ ಕರ್ಮವನ್ನು ಕರ್ಕೊಂಡು ಹೋಗ್ತಾ ಇದೆ.
ಕರ್ಕೊಂಡು ಹೋಗ್ತಾ ಇದೆ.
ಬೋಲೋ, ಹೆಂಗ ನೋಡ್ತೀವಿ ಹಂಗೆ. ಯಾಕೆ ರಾಗದ್ವೇಷ ಅಂತೂ ಜೀವ ಮಾಡ್ತಾ ಇದ್ದಾನಲ್ವಾ? तो राग द्वेष ही नहीं करेगा तो कर्म क्यों आएंगे? इनविटेशन तो इसी ने दिया ना, आओ ಸಹ ಕುಟುಂಬ ಸಹ ಪರಿವಾರ. 148ಕ್ಕೆ 48 ಕರ್ಮ, ಸಹ ಕುಟುಂಬ ಸಹ ಪರಿವಾರ. ಬನ್ನಿ, ಯಾರು ಇನ್ವಿಟೇಷನ್ ಕೊಟ್ಟಿದ್ದು? ಹಮಿನೇ तो दिया ना. ರಾಗ ದ್ವೇಷ ಹಿ ಇನ್ವಿಟೇಷನ್ ಹೇ. ಸಮಯ ಸಾರದಲ್ಲಿ ಉದಾಹರಣೆ ಏನ್ ಕೊಟ್ರು ಕಿ ಪಹಿಲ್ವಾನ್ ಮೈದಾನದಲ್ಲಿ ಕಸರತ್ತು ಮಾಡಕ್ ಹೋಗ್ತಾ ಇದ್ದಾನೆ, ಮತ್ತೇನ್ ಮಾಡಿದಾನೆ?
ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದಾರೆ.
ಮೈ ತುಂಬಾ ಎಣ್ಣೆ ಹಾಕೊಂಡಿದ್ದಾನೆ.
ಮತ್ ಕಂಪ್ಲೇಂಟ್ ಏನ್ ಮಾಡ್ತಿದ್ದಾನೆ ಬಂದು?
ಧೂಳಾಟ ಧೂಳಾಟ
ಮೈಯೆಲ್ಲ ಧೂಳಾಗೋಯ್ತು. ಅರೆ ಭಾಯಿ, तुम्हें किसने बोला था तेल मालिश करके मैदान में जाने को? तो ಧೂಳದ ತಪ್ಪೋ ಇವಂದು ತಪ್ಪೋ? ये ऐसा बोल रहा है क्या? चाकू है तो गर्दन तो कटेगा, धूल है तो चिपकेगा। अरे भाई, धूल चिपकता नहीं है, यदि चिकनाई हो तो चिपकता है। तो ಸ್ನಿಗ್ಧತೆ ಇಲ್ಲದೆ ಹೋದ್ರೆ ಹೆಂಗ್ ಅಂಟ್ಕೊಳ್ಳುತ್ತೆ? ಕರ್ಮ ಇದೆ ಅಂದ್ರೆ ಬಂಧನ ಆಗುತ್ತೆ, ಕರ್ಮ ಇದೆ ಅಂದ್ರೆ ಬಂಧನ ಆಗೋದಿಲ್ಲ. ರಾಗ ದ್ವೇಷ ಮಾಡಿದ್ರೆ ಬಂಧನ ಆಗುತ್ತೆ, ಅಲ್ಲ ಅಂದ್ರೆ ಬಂಧನ ಯಾಕಾಗುತ್ತೆ? ಇದು
ಹಾಗಾಗಿ ಅರಹಂತರಿಗೆ ಭಾವಮೋಕ್ಷ ಆಗಿದೆ, ದ್ರವ್ಯ ಮೋಕ್ಷ ಇಲ್ಲ.
ಮೋಕ್ಷದ ತಾತ್ಪರ್ಯನೇ ಏನಿದೆ? ಮುಕ್ತ ಜೀವನ. ರಾಗದ್ವೇಷ ಇಲ್ಲಂದ್ರೆ ಮುಕ್ತಿ. ಅಬ್ ಕುಚ್ ಬಾಕಿ ನೀ ರಹಾ. ಅರ್ಹಂತರಿಗೆ ಇನ್ನೇನು ಉಳೋದಿಲ್ಲ, ಮುಕ್ತನೇ ಇದೆ ಜೀವ. ಕೇವಲ ನಮಗೋಸ್ಕರ ಉಪದೇಶವು ಬರೋದಿದೆ, ಅದಕ್ಕೆ ಶರೀರ ಕಾಣಿಸ್ತಾ ಇದೆ. ಸಂಸಾರವನ್ನ ಸ್ಪರ್ಶವೂ ಮಾಡೋದಿಲ್ಲ ಆ ಶರೀರ. ಮುಕ್ತ ಅಂತೂ ಆಗೋಗಿದೆ, ಇನ್ಯಾವ ಬಂಧನ, ಇನ್ಯಾವ ಸಂಸಾರ ಏನೂ ಇಲ್ಲ. ದೇಹ ಇದ್ರೇನು, ಇಲ್ಲದೆ ಇದ್ರೇನು,
ಅನಂತ ಶಕ್ತಿ ಇದ್ರೂ ಅಘಾತಿ ಕರ್ಮಗಳನ್ನು ನಷ್ಟ ಮಾಡುವ ಶಕ್ತಿ ಇಲ್ಲ ಅವರಿಗೆ.
ಅಘಾತಿ ಕರ್ಮ ನಷ್ಟ ಮಾಡೋ ಅವಶ್ಯಕತೆ ಇಲ್ಲ. ಹಮ್ ಉಲ್ಟಾ नहीं सोचना. हम क्या बोलते हैं? ನಿಸ್ಸಹಾಯ. तो ನಿಸ್ಸಹಾಯ ಮಾನೆ
ಅವ್ರಿಗೆ ಯಾರ್ದು ಸಹಾಯ ಬೇಕು?
ಯಾರು ಸಹಾಯ ಮಾಡೋದಿಲ್ಲ ಪಾಪ ಅಂತ. नहीं नहीं, ಸಹಾಯದ ಅವಶ್ಯಕತೆನೇ ಇಲ್ಲ.
ಬೇಕಾಗಿಲ್ಲ, ಬೇಕಾಗೇ ಇಲ್ಲ.
ಅಘಾತಿ ಕರ್ಮನ್ನ ನಾಶ ಮಾಡೋ ಅವಶ್ಯಕತೆನೇ ಇಲ್ಲ. ಅಘಾತಿ ಕರ್ಮ ತೋ ಬಾಹರ್ ಹೋತೆ, ಉಠಾಪಟೆ ಕಹಾ ಕರ್ತೆ ಅಘಾತಿ ಕರ್ಮ? ಅಘಾತಿ ಕರ್ಮದ ಎಲ್ಲಾ ಕೆಲಸ ಭೌತಿಕ ಪ್ರಪಂಚದಲ್ಲಿದೆ, ಆತ್ಮನಲ್ಲಿ ಏನೂ ಇಲ್ಲ. ಆತ್ಮನಲ್ಲಿ ವ್ಯತ್ಯಾಸ ಮಾಡೋದು ಘಾತಿ ಕರ್ಮ ಮಾತ್ರ. ಅಘಾತಿ ಕರ್ಮದ ಕೆಲಸ ಎಲ್ಲಿ ನಡೆಯುತ್ತೆ?
ಶರೀರದಲ್ಲಿ.
ಕಾಲ್ ಮುರಿಬೋದು, ಕೈ ಮುರಿಬೋದು, ಶರೀರದಲ್ಲಿ ರೋಗ ಬರ್ಬೋದು, ಇದು ಅಘಾತಿ ಕರ್ಮ. ಕುಟುಂಬದಲ್ಲಿ ವಿಯೋಗ ಆಗ್ಬೋದು, ಅನಿಷ್ಟ ವಿಯೋಗ, ಅನಿಷ್ಟ ಸಂಯೋಗ, ಇಷ್ಟ ವಿಯೋಗ, ಇದೆಲ್ಲ ಆಗ್ಬೋದು. ಇದೆಲ್ಲಿಂದ? ಅಘಾತಿ ಕರ್ಮದಿಂದ. ಜೀವಕ್ಕೇನು ವ್ಯತ್ಯಾಸ ಆಗೋದಿದೆ? ತುಮ್ ಕರ್ತೆ ರಹೋ ಶರೀರ ಮೇ ಕುಚ್ ಭಿ ಕ್ಯಾ ಶರೀರದಲ್ಲಿ ಏನೇ ಉದಯ ಬಂದರೂ ಜೀವಕ್ಕೇನು ವ್ಯತ್ಯಾಸ ಆಗೋದಿಲ್ಲ. ಅರ್ಹಂತರಿಗೆ ಅಘಾತಿ ಕರ್ಮ ನಾಶ ಮಾಡೋ ಅವಶ್ಯಕತೆನೇ ಇಲ್ಲ. ಯಾವಾಗ ಆಗುತ್ತೆ ಆಗುತ್ತೆ, ಆಗದಿದ್ರೆ ಅಲ್ಲೇ ಇರುತ್ತೆ, ವ್ಯತ್ಯಾಸ ಏನಾಗೋದಿದೆ? ಫರಕ್ ತೋ ಕುಚ್ ಭಿ नहीं ಹುವಾ. ಯಾವ ಪರಮಾವಗಾಢ ಸಮ್ಯಕ್ತ್ವ ಇದೆ ಅದು ಯಥಾವತ್ತಾಗಿದೆ, ಏನೂ ವ್ಯತ್ಯಾಸ ಇಲ್ಲ. ठीक है।
अघाती इसलिए बोलते हैं, वो आत्मा को कोई घात नहीं करता, इसलिए उसको अघाती बोलते हैं।
वो घात नहीं करता।